ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ ಲಾಸ್ಟ್ ವಾರ ಬಿಗ್ ಬಾಸ್ ಸೀಸನ್ 11 ಸ್ಟಾರ್ಟ್ ಆಗಿದೆ. ಸೊ ಯಾರೆಲ್ಲ ಹೋಗಿದ್ದಾರೆ ಅಂತ ಗೊತ್ತಾಗಿದೆ. ಸೊ ಹಾಗೆ ಕುತ್ಕೊಂಡಿದ್ದೆ, ಒಂದು ಎಪಿಸೋಡ್ ನೋಡೋಣ ಅಂತ ಇವತ್ತಿನ ಎಪಿಸೋಡ್ ನೋಡ್ತಾ ಇದ್ದೆ. ಅದರಲ್ಲಿ ನಾಮಿನೇಟ್ ಪ್ರಕ್ರಿಯೆ ಇತ್ತು. ಸೊ ನಾಮಿನೇಟ್ ಬರೀ ನರ್ಕದವ್ರಿಗೆ ಮಾತ್ರ ಅನ್ನೋದು ಯಾಕೋ ನನಗಿಷ್ಟ ಆಗಲಿಲ್ಲ. ಯಾಕೆ ಅಂದರೆ ನರ್ಕದಲ್ಲಿರೋರು ಜನರ ಆಯ್ಕೆ ಅಂತೂ ಅಲ್ಲ, ಯಾರೋ ಇಬ್ಬರು ಕಂಟೆಸ್ಟೆಂಟ್ ಕುತ್ಕೊಂಡು ಆಯ್ಕೆ ಮಾಡಿರೋದು. ಸೊ ಅವರಲ್ಲಿ ನಾಮಿನೇಟ್ ಆದರೆ ಒಂದು ಯಾರಾದರೂ ಒಬ್ರು ಹೋಗ್ತಾರೆ, ಅವರಿಗಂತೂ ಮೋಸ ಆಗುತ್ತೆ. ಯಾಕೆ ಅಂದರೆ ಅವ್ರು ಇನ್ನೂ ಏನೂ ಪರ್ಫಾರ್ಮೆನ್ಸ್ ಮಾಡಿಲ್ಲ, ಏನೂ ಇಲ್ಲ. ಸೊ ಅದಕ್ಕೋಸ್ಕರ ಸೊ ಯಾರೆಲ್ಲ ಬಿಗ್ ಬಾಸ್ನ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ನೋಡೋಣ ಯಾರು ಯಾವ ಥರ ಸ್ವರ್ಗನ ನರ್ಕನ ಯಾವ ಥರ ಇರುತ್ತೆ ಅಂತ ನೋಡೋಣ ಇನ್ ಫ್ಯೂಚರಲ್ಲಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರು, ಕಮೆಂಟ್ ಹಾಕೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? Thank you, bye, take care.